ಇರ್ತೀನಿ, ನಾನು ಹೀಗೆ ಇರ್ತೀನಿ, ನನ್ನ ಲೈಫ್ ಇಷ್ಟೇ ಇದೆ, ನನಗೆ ಅದನ್ನ ಮಾಡ್ಲಿಕ್ಕೆ ಆಗಲ್ಲ, ಅದನ್ನ ಮಾಡ್ಲಿಕ್ಕೆ ಬೇರೆ ಎಕ್ಸ್ಟ್ರಾ ಕ್ವಾಲಿಫಿಕೇಶನ್ ಇರಬೇಕು, ನಮ್ಮ ಕೈಯಿಂದ ಅದು ಯಾವತ್ತೂ ಆಗಲ್ಲ ಅನ್ನೋ ಭಾವನೆ ಅವನನ್ನ ಬಂಧಿಸುತ್ತ. He will become prisoner of his own limitations. ನಾನು ಕೂಡ ಸಪೋಸ್ ನಾನೇ ಅನ್ಕಂಡೆ ಅನ್ಕೋ, ಇಲ್ಲ ನಾನು ಹೀಗೆ, ನಾನಿಷ್ಟೇ, ನಾನು IPS ಮಾತ್ರ, ನಾನು SP ಮಾತ್ರ, ನಾನೊಬ್ಬ ಪೊಲೀಸ್ ಅಧಿಕಾರಿ ಮಾತ್ರ, ನನ್ನಿಂದ ಇದು ಆಗಲ್ಲ, ಅವ್ರಿಗೆ ನನಗೆ ಸಹಾಯ ಮಾಡ್ಲಿಕ್ಕಾಗಲ್ಲ ಅಂತಂದ್ರೆ ಏನ್ ಮಾಡ್ಲಿಕ್ಕಾಗಲ್ವೋ ಮಾಡ್ಲಿಕ್ಕಾಗಲ್ಲ ಅಂತ ಹೇಳಲಿಕ್ಕೆ ಕಾರಣವನ್ನು ಹುಡುಕ್ತೀವಿ ನಾವು. ಅದೇ ನಾವು ಒಂದ್ ವೇಳೆ ಇಲ್ಲ, I can do that, ನಾನು ಮಾಡಬಲ್ಲೆ, ನನಗೂ ಸಾಧ್ಯ, ನನಗೆ ಯಾಕಾಗಲ್ಲ, ಈ ಲಿಮಿಟೇಷನ್ಸ್ ಇಂದ ನಾನು ಹೊರಬರಬಲ್ಲೆ ಅನ್ನೋ ಭಾವನೆ ಬಂತು ಅಂತಂದ್ರೆ, where there is a will there is a way, ಎಲ್ಲಿ ಮನಸ್ಸಿದೆಯೋ ಅಲ್ಲಿ ಮಾರ್ಗ ಇದೆ ಅನ್ನುವಂತೆ ನಾವು ಹಾದಿಯನ್ನು ಹುಡುಕ್ತೀವಿ. That's why it is called we are the result of our thought. ನಾವು ನಮ್ಮ ಆಲೋಚನೆಯ ಪ್ರತಿಫಲ ಅಂತ. ಸೊ ಆದ್ರಿಂದ breaking the limitations of our limitations ಅನ್ನೋದು ನಮ್ಮನ್ನೇ ನಿರ್ಧಾರಗೊಳ್ಳುತ್ತೆ ಹೊರತು ಯಾವುದೋ ಒಂದು ಹೊರಕೀಯ ಶಕ್ತಿ, ಹೊರಗಡೆಯಿಂದ ಶಕ್ತಿ ಬಂದು ನಮ್ಮನ್ನು ಸಹಾಯ ಮಾಡುತ್ತೆ ಅನ್ನೋದು ಅದು ನನಗನ್ಸಿದ ಮಟ್ಟಿಗೆ ಕೈಲಾಗದವರ ಲಕ್ಷಣ. God fortune favours the brave. ಅದೃಷ್ಟ ಅನ್ನೋದು ಶೂರರನ್ನ ಮಾತ್ರ ಬೆಂಬಲಿಸುತ್ತೆ, ಅಶೂರರನ್ನ ಅಶಕ್ತರನ್ನ ಅಲ್ಲ. ಹಾಗೆ ದೇವರು ಅಂತ ಇದಾನೆ, ಒಂದು ಶಕ್ತಿ ಇದೆ ಅನ್ನೋದಾದ್ರೂ ಅದನ್ನು ಕೂಡ ಇಷ್ಟಪಡುವುದು, ಪ್ರೀತಿಸುವುದು ಶೂರನನ್ನೇ ಹೊರತು ಧೀರನನ್ನೇ ಹೊರತು ಅಶಕ್ತರನ್ನಲ್ಲ. ಸೊ ಆದ್ರಿಂದ but few limitations are okay. ಕೆಲವೊಂದಿಷ್ಟು ಬಲಹೀನತೆಗಳಿರುತ್ತೆ. ಉದಾಹರಣೆಗೆ ಕರ್ಣನಿಗಿದ್ದ ಬಲಹೀನತೆ, ಅವನ ಬಲಹೀನತೆ ಏನಂದ್ರೆ ಅವನು ದಾನ, ಅವನು ಬಲಹೀನತೆ. ಬಟ್ ಅವನು ಇತಿಹಾಸದಲ್ಲಿ ಗುರುತಿಸಲ್ಪಡುವುದೇ ಆ ಬಲಹೀನತೆಯಿಂದ. ದಾನವೀರ ಶೂರ ಕರ್ಣ. ಅವನವತ್ತು ಕರ್ಣ ಕವಚಗಳನ್ನು ಕೊಡದೆ ಹೋಗಿದ್ರೆ, ತಾಯಿಗೆ ಒಂದು ವರ ಕೊಟ್ಟ ಬಾಣವನ್ನು ತೊಡಲಾರೆ ಅಂತ ಹೇಳದೆ ಹೋಗಿದ್ರೆ, ಕರ್ಣನನ್ನ ಯಾವ ರೀತಿ ನಾವು ಇವತ್ತು ಆರಾಧಿಸ್ತೀವೋ ನೋಡುತ್ತೀವೋ ಅದು ಉಳಿತಿರ್ಲಿಲ್ಲ. ಇಂಥ ಬಲಹೀನತೆಗಳು ಒಪ್ಪಿಕೊಳ್ಳಬಹುದಾದ, ಮೆಚ್ಚಬಹುದಾದ ಬಲಹೀನತೆಗಳು. It's okay. ಅಂತ ಬಲಹೀನತೆ ಇದ್ರೂ ಕೂಡ ಅದನ್ನ ನಾವು ಪ್ರೀತಿಸಬಹುದು. ಉದಾಹರಣೆಗೆ ನಾನು ತುಂಬಾ emotional, I love it my weakness. ಆ ಭಾವನೆಗಳಿಲ್ಲದೆ ಹೋದ್ರೆ, ಸ್ಪಂದನಾ ಗುಣ ಇಲ್ಲದೆ ಹೋದ್ರೆ, ನೂರಾರು ಜನರಿಗೆ ನಾನು ಓಕೆ ಅದು ಅಂದ್ಬಿಟ್ರೆ, ನನಗೆ ಬರಲ್ಲ ಅಂತ ಕಳಿಸ್ಬಿಟ್ರೆ, ಒಬ್ಬ ವ್ಯಕ್ತಿ ನಮ್ಮ ಹತ್ರ ರಕ್ಷಣೆ ಕೋರಿ ಬರ್ತಿದ್ದಾನೆ ಅಂತಂದ್ರೆ ಅವನಿಗೆ ನಂಬಿಕೆ ಇದೆ, ಇಲ್ಲಿ ಹೋದ್ರೆ ನನಗೆ ನ್ಯಾಯ ಸಿಗುತ್ತೆ ಅನ್ನೋದು. ಅದನ್ನ ನಾನು ಆ ಲಿಮಿಟೇಷನ್ ನ ಕಾರಣದಿಂದ ಹೊರ ಕಳಿಸ್ಬಾರ್ದು. I should find a way to help him. So ಆದ್ರಿಂದ ನಮ್ಮಿಂದ ನಮ್ಮ ಬಲಹೀನತೆಯಿಂದ ಹೊರಬರುವುದು ನಮ್ಮ ಕೈಯಲ್ಲೇ ಇದೆ.